ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ. ನಾವು ಯಾವುದಾದ್ರೂ ಒಂದು ಸಾಧನೆಯನ್ನು ಮಾಡಬೇಕು ಅಂದರೆ, ಸಿದ್ಧಿಯನ್ನು ಮಾಡ್ಕೋಬೇಕು ಅಂದರೆ, ವಾಸ್ತುವನ್ನು ರಕ್ಷಿಸ್ಕೋಬೇಕು ಅಂತ ಹೇಳಿದರೆ, ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರಬೇಕು ಅಂದರೆ, ಎಲ್ಲ ಥರದ ಒಂದು ನೆಗೆಟಿವ್ ಎನರ್ಜಿಯನ್ನು ನಾವು ಇರುವಂಥ ಜಾಗದಿಂದ ಹೊರಗಡೆ ಹಾಕಬೇಕು ಅಂತಾರೆ ಅಂದರೆ ಅದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ ಇದೆ, ದೀಪ ಯಕ್ಷಿಣಿ ಮಹಾಯಂತ್ರ ಅಂತ. ಯಕ್ಷಿಣಿ 8 ಭುಜವನ್ನು ಹೊಂದಿರತಕ್ಕಂಥವಳು, ಅಷ್ಟಭುಜೆ, ಮಹಾ ಅದ್ಭುತವಾಗಿರ್ತಕ್ಕಂಥ ದೇವಿ. ನಿಮಗೆಲ್ಲ ಗೊತ್ತಿದೆ ನಾವು ಯಕ್ಷಿಣಿ ಆರಾಧಕರು ಅಂಥೇಳಿ. ಆ ಯಕ್ಷಿಣಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಗೆ ಆಲ್ರೆಡಿ ಕೊಟ್ಬಿಟ್ಟಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಯಕ್ಷಿಣಿ ಯಂತ್ರ ಬಹಳ ಚೆನ್ನಾಗಿ ಅನುಕೂಲ ಮಾಡಿಕೊಡುತ್ತೆ. ಯಾವುದೋ ಒಂದು ಪ್ರಾಬ್ಲಮ್ ಇತ್ತು ಅಂದ್ಕೊಳ್ಳಿ ಮನೆಯಲ್ಲಿ, ನಿಮ್ಮ ಹತ್ರ ದುಡ್ಡಿಲ್ಲ ಇವಾಗ ಅಂದರೆ ಲಕ್ಷಗಟ್ಟಲೆ ಬೇಕಾಗತ್ತೆ ಅದನ್ನು ರೆಡಿ ಮಾಡಬೇಕು ಅಂತ ಹೇಳಿದ್ರೆ. ಸೊ ಆಗ ನೀವೇನು ಮಾಡ್ಬೋದು, ಕೊರಗೋದು ಅಥವಾ ಹಿಂಸೆ ಪಟ್ಕೊಂಡು ನೀವು ಆ ಥರ ಇರೋದು ಅದೆಲ್ಲ ಏನು ಬೇಕಂತಿಲ್ಲ. ಯಕ್ಷಿಣಿಯ ಮಂತ್ರದಿಂದ ಆ ಒಂದು ಅಷ್ಟ ದಿಗ್ವಿಜಯ ಮಹಾಯಕ್ಷಿಣಿ ಯಂತ್ರ ಏನಿದೆ ಅದನ್ನು ಕರೆಕ್ಟಾಗಿ ನಾವು ಹೆಂಗೆ ಹೇಳ್ತೀವಿ ಆ ಥರ ಪೂಜೆಯನ್ನು ಮಾಡಿ, ಅದಕ್ಕೆ ಪ್ರತಿ ದಿವಸವೂ ಕೂಡ ರಕ್ತಚಂದನವನ್ನು ತಂದಿಟ್ಕೊಂಡು ಅದನ್ನು ತೇದು ಅದರ ಒಂದು ಗಂಧವನ್ನು ತೆಗೆದು 8 ಭುಜದಲ್ಲಿ ಆ 8 ಮೂಲೆಗಳು ಏನಿದೆ ಆ 8 ಮೂಲೆಗೂ ಕೂಡ ಹಚ್ಚಿ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಪ್ರಾರಂಭ ಮಾಡಿ. ಆ ಒಂದು ಪೂಜೆ ಸಿದ್ಧಿ ಇದೆರಡರಿಂದ ನಿಮಗೆ ಎಂಥ ಕಾರ್ಯಗಳು, ಕೋರ್ಟು ಕಚೇರಿ ವ್ಯವಹಾರಗಳಿರ್ಬೋದು, ಯಾರಾದರೂ ಮಾಟ ಮಂತ್ರ ತಂತ್ರ ಇವೆಲ್ಲ ಮಾಡಿಸಿರ್ಬೋದು, ದೃಷ್ಟಿ ಇರ್ಬೋದು, ಅಥವಾ ಯಾರಾದರೂ ನಿಮಗೆ ಹೀಯಾಳಿಸ್ತಾ ಇರ್ಬೋದು, ಅಥವಾ ನಿಮಗೆ ಸಂತಾನದ ಸಮಸ್ಯೆ ಇರ್ಬೋದು, ಅಥವಾ ವಿದ್ಯೆಯಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಏನಾದರೂ ಒಂದು ದೊಡ್ಡ ಕೆಲಸವನ್ನು ಮಾಡಬೇಕು, ಈಗ ಒಂದು ಮನೆ ಕಟ್ಟಿಸ್ಬೇಕು ಅಥವಾ ಒಂದು ಏನೋ ಒಂದು ಜಮೀನು ತೊಗೋಬೇಕು, ಇಂಥ ಕೆಲಸಗಳಿರ್ಬೋದು. ಅಥವಾ ಯಾವುದಾದ್ರೂ ಒಂದು ಗುಪ್ತ ವಿಚಾರಗಳಿರ್ಬೋದು. ಗುಪ್ತ ವಿಚಾರಗಳಲ್ಲಿ ಬೇಕಾದಷ್ಟು ಬರುತ್ತೆ. ಅದೆಲ್ಲ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಬಂದಾಗ ಅದ್ರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತೀನಿ. ಅಂತಹ ವಿಚಾರಗಳಿಗೆಲ್ಲವೂ ಕೂಡ ಈ ಯಕ್ಷಿಣಿ ಯಂತ್ರ ಇದೆಯಲ್ಲ, ಇದರ ಒಂದು ಸಾಧನೆ ಬಹಳ ಒಂದು ಅನುಕೂಲ ಮಾಡಿಕೊಡುತ್ತೆ. ಯಾರೋ ಒಬ್ಬರು ಈ ಒಂದು ಯಂತ್ರವನ್ನು ತೊಗೊಂಡೋಗಿದ್ದರು. ಸುಮ್ಮನೆ ನಾನು ಯಾವುದೋ ಒಂದು ಸಣ್ಣದೊಂದು ಎಲೆಕ್ಷನ್ ಇದೆ, ಅದರಲ್ಲಿ ನಿಂತ್ಕೊಳ್ತೀನಿ ಸ್ವಾಮಿ ಅಂದರು. ನಾನು ಅವರಿಗೆ ಒಂದು ಸಣ್ಣದಾಗಿರ್ತಕ್ಕಂಥ ಅಮೌಂಟನ್ನು ಹೇಳಿದೆ. ಅದಕ್ಕೆ ಅವ್ರು ನಕ್ಬಿಟ್ರು, ಏನು ಸ್ವಾಮಿ ಎಲ್ಲರೂ ಲಕ್ಷಗಟ್ಟಲೆ ಕೇಳ್ತಾರೆ, ನೀವೇನು ನೀವು ಇಷ್ಟು ಕೊಡ್ತೀನಿ, ಆದರೆ ನಂಗೆ ಕೆಲಸ ಆಗತ್ತಾ ಅಂತ. ಯಾಕಂದರೆ ಇವು ನೋಡಿ ಹೆಂಗಿರುತ್ತೆ ಅಂದರೆ, ಲಕ್ಷಗಟ್ಟಲೆ ತೊಗೊಂಡು ಅವ್ರಿಗೆ ಕೆಲಸ ಮಾಡಿಕೊಟ್ರೆ ಅದು ನಿಜವಾದ ಕೆಲಸ, ಅವ್ರಿಗಾದರೆ ಆಗಲಿ ಬಿಟ್ಟರೆ ಬಿಡಲಿ, ಅದು ಕರೆಕ್ಟ್ ಇರುತ್ತೆ. ಇಂಥ ಅದ್ಭುತವಾಗಿರ್ತಕ್ಕಂಥ ಯಂತ್ರ ಇಡೀ ಪ್ರಪಂಚದಲ್ಲೇ ಎಲ್ಲೂ ಸಿಗಲ್ಲ ಅಂಥ ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಅದನ್ನು ನಾನು ಸಿದ್ಧಿ ಮಾಡಿ ಅವ್ರಿಗೆ ಕೊಟ್ಟಾಗ ಅವರು ಅದರಲ್ಲಿ ಗೆದ್ದರು. ಗೆದ್ದ ಮೇಲೆ ಅವರ ಮಿಸ್ಸಸ್ನ ಕರ್ಕೊಂಬಂದರು. ಅವರು ಕೂಡ ಕಾರ್ಪೊರೇಟ್ ಎಲೆಕ್ಷನ್ಗೆ ನಿಲ್ಸೋಕ್ಕೆ ರೆಡಿಯಾಗಿದ್ದಾರೆ. ಸೊ ಹೀಗೆ ಯಕ್ಷಿಣಿ ಯಂತ್ರ ಬಹಳಷ್ಟು ಯಾರ್ಯಾರಿಗೆ ಕೊಟ್ಟಿದ್ದೀನಿ ಅವರಿಗೆಲ್ಲ ಅದ್ಭುತವಾಗಿರ್ತಕ್ಕಂಥ ಕೆಲಸಗಳಾಗಿದೆ. ಸಂತಾನಕ್ಕೆ ಒಂದು ಸಾಧನೆ ಹೇಳಿದೆ, ಆ ಒಂದು ಸಾಧನೆಯಿಂದ ಅದನ್ನು ಮಾಡಿದ್ರು, ಅದರಲ್ಲಿ ಅವರಿಗೆ ಬಹಳ ಒಂದು ಚೆನ್ನಾಗಿ ಅನುಕೂಲ ಆಯಿತು. ಸೊ ಮಗುಗೆ ಇವಾಗ 2 ವರ್ಷ. ಆ ಒಂದು ಸಾಧನೆಗಳಿದೆಯಲ್ಲ, ಅದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಈಗ ಯಂತ್ರ ಓಕೆ, ಯಂತ್ರ ನಾನು ನಿಮಗೆ ಸಿದ್ಧಿ ಅದನ್ನು ಮಾಡಿಕೊಡ್ತೀನಿ, ಆದರೆ ನೀವು ಅದನ್ನು ರಕ್ತಚಂದನ ತಂದು ಅದಕ್ಕೆ ಪೂಜೆ ಮಾಡಿ, ಸಿದ್ಧಿ ಮಾಡಿ, ಮಂತ್ರ ಮಾಡಿ ಇಟ್ಕೊಂಡು ನೀವು ಅದನ್ನು ವರ್ಕ್ ಮಾಡ್ತೀರಲ್ಲ, ಅದು ಎಷ್ಟು ಕೋಟಿ ಕೊಟ್ಟರೂ ಕಡಿಮೆನೇ. ಯಾರೋ ಒಬ್ಬರಿಗೆ ಬಂದಿದ್ದರು, ಅವ್ರಿಗೆ ಯಂತ್ರ ಬೇಕು ಅಂತ ಕೇಳಿದರು. ನಾನು ಕೊಟ್ಬಿಟ್ಟೆ ಅವ್ರಿಗೆ ಯಂತ್ರ. ಅವ್ರೇನು ಮಾಡಿದ್ರು, ಒಂದು 4 ದಿವಸ ಇಟ್ಕೊಂಡ್ರು. ನಿಮಗೆ ಗೊತ್ತಿದೆಯಲ್ಲ ಕೋತಿ ಕತೆ, ಇದು ಸಿಕ್ಕಿದ್ರೆ ಮಂಗನ ಕೈಗೆ ಮಾಣಿಕ್ಯ ಸಿಕ್ಕಿದ್ರೆ ಏನು ಮಾಡುತ್ತೆ, ಅದನ್ನು ಮೂಸು ನೋಡಿಬಿಟ್ಟು ಇದು ಹಣ್ಣಲ್ಲ ಅಂದ್ಬಿಟ್ಟು ಬಿಸಾಕ್ಬಿಡ್ತಂತೆ ಮಾಣಿಕ್ಯನ. ಆ ಥರ ಅವನೇನು ಮಾಡ್ದ, ಅದನ್ನು ತೊಗೊಂಡು ಬೇರೆ ಯಾರಿಗೋ ಒಬ್ಬನಿಗೆ ಕೊಟ್ಟ. ಆ ಯಪ್ಪನಿಗೆ 4 ಎಕರೆ ಜಮೀನು ಸೇಲ್ ಆಗದೇ ತುಂಬ ಪ್ರಾಬ್ಲಮ್ ಆಗಿತ್ತು. ಸೊ ಕೊಟ್ಟ ಮೇಲೆ ಇಂಥವ್ರು ಕೊಟ್ಟರು ಅಂತ ಹೇಳ್ದೆ. ಅವ್ನು ನನಗೆ ಫೋನ್ ಮಾಡ್ದೆ, ನಾನು ಅದನ್ನು ಹೆಂಗೆ ಮಾಡಬೇಕು ಅಂತ ಅವನಿಗೂ ಹೇಳಿದೆ. ಅವ್ನು ಮಾಡಿದ ತಕ್ಷಣ ಅವ್ನ ಜಮೀನು ಕ್ಲಿಯರಾಗಿ ಸೇಲ್ ಆಗಿಬಿಡ್ತು. ಇವನು ಓಡಿ ಬಂದ, ಸ್ವಾಮಿ ನಂಗೆ ಹಿಂಗಾಗೋಯ್ತು ಅಂತ. ಮತ್ತೆ ಕೊಡಿ ಅಂದ. ಇಲ್ಲಪ್ಪ ಹಂಗೆ ಕೊಡೋಕ್ಕಾಗಲ್ಲ.
ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಸ್ತು ಒಬ್ಬರಿಗೆ ಒಂದೇ ಸಲ ಕೊಡೋದು ಅಂತ ನಮ್ಮ ಸಿಸ್ಟಮ್ ಅದೇನೆ. ನೀವು ಅದನ್ನು ಕಳ್ಕೊಂಬಿಟ್ರೆ ಅಥವಾ ಹೆಂಗೋ ಮಿಸ್ಪ್ಲೇಸ್ ಆಗಿಬಿಟ್ರೆ ಮತ್ತೆ ನಾವು ಅದನ್ನು ಕೊಡಲ್ಲ. ಅದಕ್ಕೆ ಅದನ್ನು ಹುಷಾರಾಗಿ ಅದನ್ನು ಯಾವ ರೀತಿಯಲ್ಲಿ ಹೇಳ್ತೀವೋ ಆ ರೀತಿ ಮಾಡಿಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಅದನ್ನು ಉಪಯೋಗಿಸಿದ್ರೆ ಬಹಳ ಒಂದು ಅನುಕೂಲ ಆಗುತ್ತೆ. ಇದು ಬರೀ ಒಂದು ಚಕ್ರ ಮಾತ್ರ ಅಲ್ಲ, ಬಹಳ ಒಂದು ವಿಶೇಷವಾಗಿ ಅದರಲ್ಲಿರ್ತಕ್ಕಂಥ ಶಕ್ತಿನ ನೀವು ನೋಡಿದ್ರೇ ನಿಮಗೆ ಗೊತ್ತಾಗತಕ್ಕಂಥದ್ದು. ಯಾಕಂದರೆ ಇದನ್ನು ಮಾಡಿರೋದಿದೆಯಲ್ಲ, ಬಹಳ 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 ಕಷ್ಟಪಟ್ಟಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಚಿನ್ನ, ಬೆಳ್ಳಿ, ತಾಮ್ರ, ಪಂಚಲೋಹಗಳನ್ನ ಹಾಕಿ ಗ್ರಹಣ ಕಾಲದಲ್ಲಿ ಅದನ್ನು ಕರಗಿಸಿ ಅದನ್ನು ಒಂದು ಯಂತ್ರದ ರೂಪಕ್ಕೆ ತಗೊಂಬಂದು ಅದನ್ನು ನಮಗೆ ಕೊಟ್ಟು ನಾವು ಅದನ್ನು 48 ದಿನಗಳ ಕಾಲ ಯಕ್ಷಿಣಿ ಜಪವನ್ನು ಮಾಡಿ ಅದಕ್ಕೆ ರಕ್ತಚಂದನದಿಂದ ಅಭಿಷೇಕ ಮಾಡಿ ಬಹಳ ವಿಶೇಷವಾಗಿ ಇದೆಲ್ಲ ಪೂಜೆ ಮಾಡಿದ್ಮೇಲೆ ನಾವು ಯಾರ್ಯಾರಿಗೆ ಅದು ಯೋಗ್ಯತೆ ಇದೆಯೋ ಅವರಿಗೆಲ್ಲ ಕೊಟ್ಟಿದ್ದೀವಿ. ಅವರೆಲ್ಲ ಇವತ್ತಿನ ದಿವಸ ಅದ್ಭುತವಾಗಿರ್ತಕ್ಕಂಥ ಅನುಕೂಲ ಪಡ್ಕೊಂಡಿದ್ದಾರೆ. ನಿಮಗೂ ಕೂಡ ಈ ಚಾನ್ಸ್ ಇರ್ಬೋದು. ನೀವು ಬನ್ನಿ, ಒಂದು ಸಲ ಪ್ರಶ್ನೆ ಹಾಕಿ, ನಿಮಗೂ ಕೂಡ ಈ ಒಂದು ಯಂತ್ರವನ್ನು ಕೊಡ್ತೀನಿ. ಇಟ್ಕೊಂಡು ಸಾಧನೆಯನ್ನು ಮಾಡಿ, ನಿಮ್ಗೆ ಅನುಕೂಲ ಆಗುತ್ತೆ. ಸೊ kannada astro media ಚಾನಲ್ನ ಯಾರ್ಯಾರು ವೀಕ್ಷಿಸ್ತಾರೋ ಅವರಿಗೆಲ್ಲ ಇದೊಂದು ಸ್ಪೆಷಲ್ ಆಫರ್. ನಮಸ್ಕಾರ.